ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಿಂದ ನ್ಯಾಷನಲ್ ಕಾಲೇಜಿನವರೆಗೂ 100 ಅಡಿ ವಿಶಾಲವಾದ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಎರಡು ಕಡೆ ರಸ್ತೆ ಕಾಣದೆ ಗುಂಡಿಗಳೇ ಬಿದ್ದಿವೆ. ಟಿಬಿ ಕ್ರಾಸ್ನಲ್ಲಿ ಪಟ್ಟಣಕ್ಕೆ ಮತ್ತು ಬೆಂಗಳೂರು ಮಾರ್ಗದ ತಿರುವಿನಲ್ಲಿ ಮಳೆ ನೀರು ಕೆರೆಯಂತಾಗಿದೆ. ಗುಂಡಿಗಳಲ್ಲಿ ಕೆಮ್ಮಣ್ಣಿನ ನೀರು ಸಂಗ್ರಹವಾಗಿದೆ. ಇದರಿಂದ ವಾಹನ ಸವಾರರು ಸಂಕಷ್ಟ ಎದುರಿಸುವಂತಾಗಿದೆ. ಪುರಸಭಾ ವ್ಯಾಪ್ತಿಯ ಸಿವಿಲ್ ನ್ಯಾಯಾಲಯದಿಂದ ನ್ಯಾಷನಲ್ ಕಾಲೇಜಿನ ಮುಖ್ಯ ರಸ್ತೆಯಲ್ಲಿ ಗುಂಡಿಗಳದ್ದೇ ಕಾರುಬಾರು. ರಸ್ತೆಗಳು ಸಂಪೂರ್ಣ ಹದಗೆಟ್ಟಿವೆ. ಪಟ್ಟಣದಲ್ಲಿ ಗುಂಡಿ ಇಲ್ಲದ ರಸ್ತೆಯೇ ಇಲ್ಲದಂತಾಗಿದೆ. ಅನೇಕ ಮಂದಿ ಗುಂಡಿ ತಪ್ಪಿಸಲು ಹೋಗಿ ಬಿದ್ದು ಗಾಯಗಳು ಮಾಡಿಕೊಂಡಿರುವ ಅನೇಕ ನಿದರ್ಶನಗಳು ಇವೆ. ಪಟ್ಟಣದ ಡಾಕ್ಟರ್ HN ವೃತ್ತ, ಕೊತ್ತಪಲ್ಲಿ ರಸ್ತೆಯ ಮಸೀದಿಯ ಮುಂದೆ, ಕುಂಬಾರಪೇಟೆ, ಆವಲಮಂದೆ ರಸ್ತೆಗಳು ಸೇರಿದಂತೆ ಬೀದಿಗಳಲ್ಲಿ ಗುಂಡಿಗಳದ್ದೇ ಕಾರುಬಾರು. ದೊಡ್ಡ ದೊಡ್ಡ ವಾಹನಗಳ ಸಂಚಾರದಿಂದ ಗುಂಡಿಗಳು ಹೆಚ್ಚಾಗಿವೆ. ರಸ್ತೆಯೆಲ್ಲ ಜಲ್ಲಿ ಕಲ್ಲುಗಳಿಂದ ಕೂಡಿದ್ದು ವಾಹನ ಸವಾರರಿಗೆ ನಿತ್ಯ ತೊಂದರೆಯಾಗುತ್ತಿದೆ. ಡಾಕ್ಟರ್ HN ವೃತ್ತದ ಗೂಳೂರು ಕಡೆಗೆ ತಿರುವಿನ ರಸ್ತೆಯಲ್ಲಿ ಬೃಹತ್ ಗುಂಡಿ ಬಿದ್ದಿದೆ. ಮಳೆ ಹಾಗೂ ಚರಂಡಿ ನೀರು ಸಂಗ್ರಹವಾಗಿದ್ದು ರಾತ್ರಿ ವೇಳೆ ಗುಂಡಿ ಕಾಣದೆ ಅಪಘಾತಗಳು ಸಂಭವಿಸಿವೆ. ಗೂಳೂರು ರಸ್ತೆಯಲ್ಲಿನ ಹುಬ್ಬುಗಳ ಪಕ್ಕದಲ್ಲಿ ಗುಂಡಿ ಬಿದ್ದಿದ್ದು ವಾಹನ ಸವಾರರು ಸಂಕಷ್ಟ ಎದುರಿಸುವಂತಾಗಿದೆ. ಇನ್ನು ಪಟ್ಟಣದ 20ನೇ ವಾರ್ಡ್ನ ಮುಖ್ಯ ರಸ್ತೆಯಲ್ಲಿ ಮಳೆ ಬಂದು ಗುಂಡಿ ಬಿದ್ದಿದೆ. ಇದುವರೆಗೂ ಪುರಸಭೆಯವರು ಇತ್ತ ಗಮನ ಹರಿಸಿಲ್ಲ. 4-5 ದಿನಗಳಿಂದ ವಾಹನ ಸವಾರರು ಗುಂಡಿ ತಪ್ಪಿಸಲು ಹೋಗಿ ಕೆಳಗೆ ಬಿದ್ದಿರುವ ಘಟನೆ ನಡೆದಿದ್ದು ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ಈ ಬಗ್ಗೆ ಸಿಪಿಐಎಂ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣಕ್ಕೆ ಭಾಗ್ಯನಗರ ಎಂಬ ಹೆಸರು ಬದಲಾವಣೆಯಾದರೂ ಸಮರ್ಪಕವಾದ ರಸ್ತೆ ಇಲ್ಲ. ಇನ್ನು ಮಳೆ ಬಂದ ಸಂದರ್ಭದಲ್ಲಿ ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗುತ್ತವೆ. 23 ವಾರ್ಡ್ಗಳಲ್ಲಿ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿರುವುದನ್ನ ತಾವೆಲ್ಲರೂ ನೋಡಬಹುದು. ಸಮರ್ಪಕವಾಗಿ ಗುಂಡಿ ಮುಚ್ಚಿಲ್ಲ. ಉತ್ತಮ ರಸ್ತೆಗಳಲ್ಲೂ ಕೂಡ ಗುಂಡಿ ಬಿದ್ದಿವೆ. ಕೂಡಲೇ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿಗಳನ್ನ ಮುಚ್ಚಿ ಸಮರ್ಪಕವಾದ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಿಪಿಐಎಂ ಪಕ್ಷದಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಆಕ್ರೋಶವನ್ನ ಹೊರಹಾಕಿದ್ರು.
ಇವತ್ತು ಸಂಪೂರ್ಣವಾಗಿ ಗುಂಡಿಗಳಾಗಿವೆ. ಇವತ್ತು ಕಾಂಕ್ರೀಟ್ ಆಗಿರ್ತಕ್ಕಂಥ ರಸ್ತೆಗಳು ಗುಂಡಿ ಆಗಿವೆ. ಇನ್ನೊಂದು ಕಡೆ ಇವತ್ತು 23 ವಾರ್ಡ್ಗಳನ್ನು ಯಾವುದೂ ನಾವು ಬಿಡಂಗಿಲ್ಲ. 23 ವಾರ್ಡ್ಗಳು ಕೂಡ ಇವತ್ತು ಸಹಜವಾಗಿ ಇವತ್ತು ಗುಂಡಿಗಳಲ್ಲಿ ಓಡಾಡ್ತಕ್ಕಂಥದ್ದು, ಗಾಡಿಗಳು ಬಿದ್ದಿರ್ತಕ್ಕಂಥದ್ದು, ಮಕ್ಕಳು ಮುದುಕರೆಲ್ಲ ಕೂಡ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಬಿದ್ದಿರ್ತಕ್ಕಂಥದ್ದು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಯಾರನ್ನು ಕೇಳಬೇಕು ಅನ್ನೋದು ಕೂಡ ಇವತ್ತು ಪ್ರಶ್ನೆ ಆಗಿದೆ. ಇವತ್ತು ಪುರಸಭೆ ಮತ್ತು ಆಡಳಿತ ಮಂಡಳಿ ಇವತ್ತು ಏನಿದೆ ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನು ತೆಗೆದುಕೊಂಡಿದೆ ಬಾಗೇಪಲ್ಲಿ ಪಟ್ಟಣನ. ಯಾಕೆಂತೇಳಿದರೆ ಇವತ್ತು ಅವರುಗಳು ಮಿನಿಮಮ್ ಇವತ್ತು ಮಳೆ ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ 23 ವಾರ್ಡ್ಗಳಲ್ಲಿ ಸರ್ವೆ ಮಾಡಬೇಕು. ಆ ಕಡೆ ಇವತ್ತು ಮುಖ್ಯ ಅಧಿಕಾರಿಗಳು ಎಲ್ಲ ಸಿಬ್ಬಂದಿ ವರ್ಗದನ್ನು ಕರ್ಕೊಂಡೋಗಿ ಆಯಾ ವಾರ್ಡ್ಗಳಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನು, ಸಮಸ್ಯೆಗಳ, ರಸ್ತೆಗಳು ಯಾವ ರೀತಿ ಕೆಟ್ಟಿದೆ ಅನ್ನೋದು ಕೂಡ ಇವತ್ತು ಸರ್ವೆ ಮಾಡಬೇಕು.
Ganesh R, CTV news, Bagepalli.